ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡ್ತಿದ್ದೀನಿ. ಬರ್ರಿ, ಏನೆಲ್ಲ ಮಾಡಿದೆ ಅಂತ ಹೇಳೊಂದು ತೋರಿಸ್ತೀನಿ. ನೋಡಿರಿ, ನಾನು ಎರಡು ಕುಕ್ಕರ್ನ ಇಟ್ಕೊಂಡಿದ್ದೀನಿ ಇಲ್ಲೇ. ಒಂದು ಕುಕ್ಕರಿಗೆ ಬೇಳೆ ಸಾಂಬಾರು ಮಾಡೋದಕ್ಕೆ, ಒಂದು ಕುಕ್ಕರ್ ಪಲ್ಯ ಮಾಡೋದಕ್ಕೆ, ಹಾಗೆ ಆ ಕಡೆ ಚಪಾತಿ ಹಿಟ್ಟನ್ನು ನಾನು ಕಲಸಿಟ್ಕೊಂಡಿದ್ದೀನಿ. ಚಪಾತಿಗೆ ಲಟ್ಸೋದಕ್ಕೆ ಹಚ್ಚೋದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಮುಕ್ಕಾಲು ಬಟ್ಲಷ್ಟು ನಾನಿಲ್ಲಿ ತೊಗರಿಬೇಳೆನ ಹಾಕ್ಕೊತೀನಿ. ತೊಗರಿಬೇಳೆನ ಹಾಕ್ಕೊಂಡು ಅದನ್ನು ತೊಳೆದು, ಬೇಳೆನ ತೊಳೆದು ಇದಕ್ಕೆ ನಾನು ಒಂದು 7ರಿಂದ 8 ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಹಾಗೆ ಕೈಯಲ್ಲಿ ಜಜ್ಜಿ ಹಾಕ್ಕೊಂಡಿನಿ ಅವನ್ನ ನಾನು ಪ್ರೆಸ್ ಮಾಡಿ. ಮತ್ತು ಒಂದು 3 ಟೊಮೆಟೊ ಹಣ್ಣನ್ನು ಇಲ್ಲಿ ನಾನು ತೊಳೆದು ಇದರಲ್ಲಿ ಹೆಚ್ಚಿ ಹಾಕ್ಕೊತೀನಿ. ಇದ್ರಾಗ ನಾನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನಾನು ಖಾರ ಆದವು, ಹಾಗಾಗಿ ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರದ ತಕ್ಕಂಗೆ ನೀವು ಹಾಕೋಬೋದು. ಹಾಗೆ ಇಲ್ಲಿ ನಾನು ಒಂದಿಷ್ಟು ಕರಿಬೇವನ್ನು ನಾನಿಲ್ಲಿ ಹಾಕ್ಕೊತೀನಿ. ಕರಿಬೇವನ್ನ ಕಟ್ ಕಟ್ ಮಾಡಿ ಹಾಕೋದ್ರ ಬದಲು ಕೈಯಲ್ಲಿ ಒಂದು ಸ್ವಲ್ಪ ಅದನ್ನು ಚೂಟ್ ಹಾಕಿದರೆ ಅದು ಇನ್ನೂ ಚೆನ್ನಾಗಿ ಘಮ ಬರ್ತೈತಿ. ಕರಿಬೇವಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು, ನೀವು ತೀರಾ ತೆಳ್ಳಗೆ ಬೇಕಂದರೆ, ಸ್ವಲ್ಪ ನೀರು ನೀರಾಗಬೇಕಂದ್ರೆ ಸಾರು ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಲ್ಲ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಹಾಕೋಬೋದು. ಹಾಗೆ ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಮಸಾಲೆ ಪೌಡ್ರನ್ನು ಇಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ ಇದಕ್ಕೆ ನಾನು. ಹಾಕ್ಕೊಂಡು ಮುಚ್ಚಿ ನಾನು ಇದನ್ನ ವಿಷಲ್ ಮಾಡೋಕೆ ಇಡ್ತೀನಿ. ಹಾಗೆ ನಾನಿಲ್ಲಿ ಡೊಣ್ಗಾಯಿ ಪಲ್ಯಗೆ ನಾನು ಡೊಣ್ ಮೆಣಸಿನ್ಕಾಯಿ ಪಲ್ಯಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಇದನ್ನು ಹೆಚ್ಚಿ ನಾನು ತೊಳೆದು ಹೆಚ್ಚಿ ಅದರಲ್ಲಿರೋ ಬೀಜನ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಒಂದು ದೊಡ್ಡದೊಂದು ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿನಿ, ಒಂದು ಮೀಡಿಯಮ್ ಸೈಜಷ್ಟು ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಇದಕ್ಕೆ ಹುಣಸೆ ಹಣ್ಣು ಹಾಕಿದರೆ ಆಮೇಲೆ ಬೆಲ್ಲ ಹಾಕಿದರೆ ಟೇಸ್ಟು ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ನಮ್ಮ ಹಳ್ಳೀಲಿ ಒಬ್ಬರು ಮನೇಲಿ ಊಟ ಮಾಡಿದ್ದೆ ನಾನು, ಅದು ನನಗೆ ನೆನಪು. ಬಹಳನೇ ಚೆನ್ನಾಗುತ್ತೆ ಫ್ರೆಂಡ್ಸ್ ಈ ಪಲ್ಯ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ನಾನು ನೋಡಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾಯಿ ಹಾಕ್ಕೊಂಡು ನಾನು ಸಾಸಿವೆ ಜೀರಿಗೆ ಏನನ್ನೂ ಹಾಕ್ಕೊಂಡಿಲ್ಲ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ದೊಡ್ಡದೊಂದು ಈರುಳ್ಳಿನ ಹೆಚ್ಚಿಟ್ಟುಕೊಂಡಿದ್ದೆ ನಾನು. ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಅದನ್ನ ಬಾಡಿಸ್ಕೊಂಡು ಅದಕ್ಕೆ ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊತೀನಿ. ಕೈ ಆಡಿಸ್ಕೊಂಡು ಒಂಚೂರು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಟೊಮೆಟೊ ಈರುಳ್ಳಿ ಒಂದು ಸ್ವಲ್ಪ ಬೇಗನೆ ಇಲ್ಲಿ ಬೇಯ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಅದನ್ನ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ತೊಗರಿ ಬೇಳೆನ ನಾನು ತೊಳೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನೇನಿನ್ನ ತೊಗರಿಬೇಳೆ ನೆನೆಸಿಲ್ಲ, ತೊಗರಿಬೇಳೆ ನೆನೆಸಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಈ ಚೆನ್ನಾಗಿ ಬೇಳೆ ಅಂತಾರೆ, ಮಸೂರ್ ದಾಲ್ ಅಂತಾರಲ್ಲ, ಅದನ್ನಾದರೂ ಹಾಕೋಬೋದು, ಇಲ್ಲ ಕಡಲೆಬೇಳೆನಾದರೂ ನೀವು ಇದಕ್ಕೆ ಹಾಕೋಬೋದು. ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಹಾಗೆ ಗುರಳು ಪೌಡ್ರ್ ನಾನು ಇಟ್ಕೊಂಡಿದ್ದೀನಿ ಇಲ್ಲಿ ಹಾಕೋಕೆ. ಆಮೇಲೆ ಆಗಲೇ ಸ್ವಲ್ಪನೇ ಹಾಕಿ ನಾನು ಟೊಮೆಟೊ ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪನೇ ಉಪ್ಪು ಹಾಕಿದ್ದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಮತ್ತು ಮಸಾಲೆ ಪೌಡ್ರನ್ನ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಮಸಾಲೆ ಪೌಡ್ರ್ ಹಾಕ್ಕೊಂಡು ಒಂದು ಸರ್ತಿ ಅದನ್ನ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನಿಲ್ಲಿ ಹುಣಸೆ ಹಣ್ಣು ನಾನು ನೆನೆಸಿಟ್ಟಿದ್ನಲ್ಲ, ಹುಣಸೆ ಹಣ್ಣನ್ನು ಹಾಕ್ಕೊತೀನಿ. ಸ್ವಲ್ಪ ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣನ್ನು, ಯಾಕಂದ್ರೆ ಟೊಮೆಟೊ ಹಣ್ಣು ಹಾಕಿರ್ತೀವಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೋಬೋದು. ಆದರೆ ಹುಣಸೆಹಣ್ಣು ಬೆಲ್ಲ ಹಾಕಿದ್ರೇ ಈ ಪಲ್ಯ ಚೆನ್ನಾಗಾಗುತ್ತೆ. ಮತ್ತು ಈ ನಾನು ಏನು ದೊಣ್ಣೆಗಾಯಿನ, ದೊಣ್ಣೆ ಮೆಣಸಿನ್ಕಾಯಿನ ನಾನೇನು ಹೆಚ್ಚಿ ಇಟ್ಟಿದ್ನಲ್ಲ, ಅದರೊಳಗಿನ ಬೀಜ ತೆಗ್ದೀನಿ ಫ್ರೆಂಡ್ಸ್ ನಾನು. ಯಾಕಂದ್ರೆ ಖಾರ ಭಾಳ ಅದಾವ ಅಂತ ಹೇಳಂದು, ನೀವು ಖಾರ ತಿನ್ನೋರಿದ್ರೆ ಹಾಗೇನೋ ಹೆಚ್ಚಾಕೋಬೋದು. ನಾನು ಹಾಗೆ ತೊಳೆದಿಟ್ಟಿರುವಂಥ ಬೇಳೆನೂ ನಾನಿಲ್ಲಿ ಹಾಕ್ಕೊಂಡೆ. ಹಾಕ್ಕೊಂಡು ಮೇಲೆ ನಾನು ಈ ಗುರಳ್ ಪುಡಿನ ಹಾಕ್ಕೊಂಡಿದ್ದೀನಿ ಇಲ್ಲಿ. ನಿಮಗೆ ಬೇಕು ಅಂದರೆ ಶೇಂಗಾ ಪೌಡ್ರ್ ಆದರೂ ನೀವು ಇದಕ್ಕೆ ಹಾಕ್ಕೋಬೋದು. ನಾನಿಲ್ಲಿ ಗುರಳ್ ಪೌಡ್ರನ್ನ ಹಾಕ್ಕೊಂಡಿನಿ. ನೀವು ಶೇಂಗಾ ಪೌಡ್ರನ್ನ ಬೇಕಿದ್ದರೆ ಹುರಿದು ಅದನ್ನ ಪೌಡ್ರ್ ಮಾಡ್ಕೊಂಡು ಹಾಕ್ಕೋಬೋದು. ಹಾಗೆ ಬೆಲ್ಲನೂ ಹಾಕ್ಕೊಂಡಿನಿ. ಸ್ವಲ್ಪ ನೀರು ಹಾಕ್ಕೊಂಡು ಈಗ ನಾನು ಇದನ್ನ ಮುಚ್ಚಿ ಇಡ್ತೀನಿ. ನೀರು ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಡ್ತೀನಿ. ಇದು ನೋಡಿರಿ, ಕುಕ್ಕರನ್ನು ಫಸ್ಟಿಗೆ ವಿಶಿಲನ್ನು ಹಾಕಿದ ತಕ್ಷಣ ನಾವು ಹಾಕ್ಬಾರ್ದು. ಈ ರೀತಿ ಮೇಲೆ ಒಂದು ಸ್ವಲ್ಪ ವಿಶಿಲಿಗೆ ಹೊಗೆ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಇದನ್ನ ವಿಶಿಲ್ ಹಾಕಬೇಕು. ಯಾಕಂದ್ರೆ ಅಡುಗೆ ಬೇಗನೂ ಆಗುತ್ತೆ. ಆಮೇಲೆ ಏನಾಗುತ್ತೆ, ಇದು ಒಳಗೆ ಏನಾದರೂ ನಾಬಲ್ಲಿ ಏನಾದರೂ ಸಿಕ್ಕೊಂಡಿದ್ರೆ ಅದು ಹವಾಕ ಹೊರಗೆ ಬರ್ತೈತಿ. ಇಲ್ಲ ಅಂದ್ರೆ ಅದೇನಾದರೂ ಅದ್ರಲ್ಲಿ ನಾವು ತೊಳೆದಾಗೂ ಒಂದು ಸರ್ತಿ ಹೋಗಿರಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆ ವಿಶಿಲನ್ನು ಹೊಗೆ ಬಂದಮೇಲೆ ವಿಶಿಲನ್ನು ಹಾಕೋದು ಒಳ್ಳೆಯದು. ನೋಡಿರಿ, ನಮ್ಮ ಇಲ್ಲಿ ರುಚಿಕರವಾದಂಥ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತಿ. ಭಾಳನೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಚಪಾತಿ, ರೊಟ್ಟಿ, ಬಿಸಿ ಅನ್ನೋ ಜೊತೆಗೆ ಸೈಡ್ ಡಿಶ್ ಆಗಿ ನೀವು ಅದನ್ನ ಊಟ ಮಾಡ್ಬೋದು. ನೋಡ್ರಿ, ನಾನು ಈ ಕಡೆ ಬೇಳೆನೂ ಇಟ್ಕೊಂಡಿದ್ದೆ, ಎಲ್ಲನೂ ಹಾಕಿ ತೊಳೆದು ಎಲ್ಲನೂ ಹಾಕಿ 2 ವಿಶಿಲ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ. ನೋಡಿ, ಚೆನ್ನಾಗಿ ಬೇಳೆ ಬೆಂದಾಗೈತಿ. ನಾನೇನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊತೀನಿ. ಮ್ಯಾಶ್ ಮಾಡಿಕೊಂಡು ಟೊಮೆಟೊ ಹಣ್ಣು ಬೇಳೆ ಎಲ್ಲ ಮಿಕ್ಸ್ ಆಗೈತಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಗೆ ಚೂರೇ ಚೂರು ನಾನಿಲ್ಲಿ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಸಾಲೆ ಪೌಡ್ರು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಆವಾಗಲೇ ಹಾಕ್ಕೊಂಡಿದ್ದೆ, ಆದರೂ ಈಗ ಒಂದು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ನಾನು ಒಗ್ಗರಣೆ ಕೊಡ್ತಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಇಂಗು ಅದನ್ನೆಲ್ಲ ಒಣಮೆಣಸಿನ್ಕಾಯಿ ಅದನ್ನೇನೂ ಹಾಕಿಲ್ಲ. ಬೆಳ್ಳುಳ್ಳಿ ಯಾಕೆಂದರೆ ನಾನು ಬೆಳ್ಳುಳ್ಳಿ ಹಾಕಿದ್ರಿಂದ ನಾನಿಲ್ಲಿ ಚಮಚದಲ್ಲೇ ನಾನು ಎಣ್ಣೆನ ಒಗ್ಗರಣೆ ಹಾಕ್ಕೊತಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಅಷ್ಟೇ ನಾನಿಲ್ಲಿ ಒಗ್ಗರಣೆ ಹಾಕ್ಕೊತೀನಿ ಸಾರಿಗೆ. ನೋಡಿರಿ, ನಾನೀಗ ಅದೇ ಚಮಚಾನ ಇದರಲ್ಲಿ ಒಗ್ಗರಣೆ ಕೊಡ್ತಿದ್ದೀನಿ. ಚೆನ್ನಾಗಿರ್ತೈತಿ. ಆಮೇಲೆ ಮುಚ್ಚಬೇಕು ಫ್ರೆಂಡ್ಸ್, ಇದು ಅದು ಬಿಸಿ ಇರುತ್ತಲ್ಲ, ಹಾಗಾಗಿ ಮುಚ್ಚಿ ನಾವು ಒಗ್ಗರಣೆನ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಚಮಚನೂ ಕಾದಿರ್ತೈತಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮುಚ್ಚಿ ಹಾಕೋದ್ರಿಂದ ಅದು ಇಲ್ಲಾಂದರೆ ಮೇಲೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಮುಚ್ಚಿ ನಾವು ಒಗ್ಗರಣೆ ಹಾಕ್ಕೊಂಡಾತು. ಇದನ್ನೀಗ ಮುಚ್ಚಿ ನಾನು ಕುದಿಯಕ್ಕೆ ಬಿಡ್ತಿದ್ದೀನಿ. ನೋಡ್ರಿ, ನಮ್ಮ ಸಾಂಬಾರು ಸೂಪರ್ ಆಗಿರುವಂಥ ಸಾಂಬಾರು ಕುದಿಯಾಕುಂತೈತಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಹಸಿ ಕೊಬ್ಬರಿನೂ ಇಲ್ಲಿ ಹಾಕ್ಕೋಬೋದು. ರುಚಿಕರವಾದಂಥ ಸಾರು ರೆಡಿ ಆಗೈತಿ. ಈಗ ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಚಪಾತಿ ಮಾಡ್ಕೊಳೋಣ ಬರ್ರಿ. ಈಗ ನೋಡ್ರಿ, ನಾನಿಲ್ಲಿ 3 ಪದರ ಚಪಾತಿ ಮಾಡ್ತೀವಿ ನಾವು. ಯಾವಾಗಿದ್ರು ಇದೇ ಚಪಾತಿನ ಮಾಡೋದು, ಚೆನ್ನಾಗಿರ್ತಾವೆ. ಹಾಗಾಗಿ ಪದರ ಪದರಾಗಿ ಬರ್ತಾವೆ, ಆಮೇಲೆ ಉಬ್ಬಿ ಬರ್ತಾವೆ ಚಪಾತಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ಉಳ್ಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದೆ. ಎಣ್ಣೆ ಹಚ್ಚಿ ಉದ್ದಿ ಒಂದು ಸ್ವಲ್ಪ ಉದ್ದಿ ಎಣ್ಣೆ ಹಚ್ಚಿ ಮೂರು ಭಾಗ ಮಡಚಿಟ್ಕೊಂಡು ಚಪಾತಿನ ಮಾಡ್ಕೊತಿದ್ದೀನಿ ನಾನಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನಮಗೆ ಪ್ರೋತ್ಸಾಹ ಸಿಗುತ್ತೆ. ವಿಡಿಯೋ ಇಷ್ಟ ಆಗ್ತೈತೆ ಅಂತ ಹೇಳೋದು ನಮಗೆ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ವಿಡಿಯೋಗಳನ್ನು ನಾವು ತರಬಹುದು. ನೋಡ್ರಲ್ಲಿ, ಈ ನಾನು ಎಣ್ಣೆ ಕಾದಿ ಹಂಚ ಕಾಯಕ್ಕೆ ಇಟ್ಕೊಂಡಿದ್ದೆ. ಹಂಚ ಕಾಯಕ್ಕೆ ಇಟ್ಕೊಂಡು ಚಪಾತಿನ ಹಾಕಿ ಒಂದು ಸೈಡಿಗೆ ಎಣ್ಣೆ ಹಚ್ಚಿ ಮತ್ತೆ ನಾನು ಅದನ್ನ ತಿರುಗಿಸಿ ಹಾಕಿದ್ದೀನಿ. ನೋಡ್ರಲ್ಲಿ ಎಷ್ಟು ಚೆನ್ನಾಗಿ ಚಪಾತಿ ಉಬ್ಬಿ ಚೆನ್ನಾಗಿ ಉಬ್ಬಿ ಬರ್ತಾವೆ ಫ್ರೆಂಡ್ಸ್ ಚಪಾತಿ. ಆಮೇಲೆ ನಾನು ಚುಚ್ಚುಕದಿಂದ ಏನು ನಾನಿಲ್ಲಿ ಒತ್ತಲ್ಲ, ನಂಗೆ ರೊಟ್ಟಿನ ಬಟ್ಟೆಲೇ ಹತ್ತಿಕ್ಕಿ ರೂಢಿ ಐತಲ್ಲ, ಹಾಗಾಗಿ ನಾನು ಚಪಾತಿನೂ ಅದೇ ರೀತಿ ನಾನು ಮಾಡ್ಕೊತೀನಿ. ನೋಡ್ರಲ್ಲಿ ಇನ್ನೊಂದು ಚಪಾತಿ ಹಾಕಿದೆ. ಎಲ್ಲ ಚಪಾತಿ ಮತ್ತು ಇಲ್ಲೇನಾಯ್ತು ಅನ್ನನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಚಪಾತಿ ಮತ್ತು ದೊಣ್ಣೆಗಾಯಿ ಪಲ್ಯ ಹಾಗೆ ಬೇಳೆ ಸಾಂಬಾರು ಎಲ್ಲನೂ ಫುಲ್ ಮೀಲ್ಸ್ ಮಧ್ಯಾಹ್ನಕ್ಕೆ ರೆಡಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತು ಇಲ್ಲೋ ಏನು ಅನ್ನೋದಾದ್ರೂ ತಿಳಿಸ್ರಿ. ಹಾಗೆ ನೋಡ್ರಿ, ನಾನು ಮಜ್ಜಿಗೆಗೆ ಒಂದು ಸ್ವಲ್ಪ ಶುಂಠಿ ಹಾಗೆ ಕೊತ್ತಂಬರಿ, ಈ ಮಧ್ಯಾಹ್ನ ಊಟಕ್ಕೆ ಬಿಸಿಲಿಗೆ ಮಜ್ಜಿಗೆ ಹಾಕ್ಕೊಂಡು, ಮಜ್ಜಿಗೆ ಲಾಸ್ಟಿಗೆ ಕೊನೆಯಲ್ಲಿ ಮಜ್ಜಿಗೆ ಇದ್ದರೆ ಭಾಳನೇ ಚೆನ್ನಾಗಿ ಅನಿಸ್ತೈತಿ. ಹಾಗೆ ನಾನಿಲ್ಲಿ ಹಪ್ಪಳ ಮತ್ತು ಒಣ ಮಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಬೇಳೆ ಸಾರು, ದೊಣ್ಣೆಗಾಯಿ ಪಲ್ಯ, ಚಟ್ನಿ, ಉಪ್ಪಿನಕಾಯಿ, ಚಪಾತಿ ಜೊತೆಗೆ ಸರ್ವ್ ಮಾಡ್ತಿದ್ದೀನಿ. ದಯವಿಟ್ಟು ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಐಸ್ ಕ್ರೀಮನ್ನು ಮಾಡಿಕೊಂಡು ಬರ್ತೀನಿ. ಒಂದು ಒಳ್ಳೆಯ ಐಸ್ ಕ್ರೀಮ್ ರೆಸಿಪಿ ತರಬೇಕಂತ ಮಾಡಿದ್ದೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Bye friends, bye.